ಈ ಚಾನಲ್ಗೆ ಸುಸ್ವಾಗತ. ಅಲ್ಲಿ ನಾವು ಯೇಸು ಕ್ರಿಸ್ತನನ್ನು ವೈಭವೀಕರಿಸುತ್ತೇವೆ. ನೀವು ಈ ಐಹಿಕ ಅಸ್ತಿತ್ವದ ಹೊರಗೆ ಯೋಚಿಸಬೇಕು ಮತ್ತು ದೇವರ ಆಧ್ಯಾತ್ಮಿಕ ಮತ್ತು ಶಾಶ್ವತ ವಿಷಯಗಳ ಬಗ್ಗೆ ಧ್ಯಾನಿಸಬೇಕು ಎಂಬುದು ಈ ಚಾನಲ್ನಲ್ಲಿ ನನ್ನ ಆಶಯ. ದೇವರನ್ನು ಹುಡುಕಲು ಮತ್ತು ತಿಳಿದುಕೊಳ್ಳಲು ದೇವರ ಪವಿತ್ರ ಆತ್ಮವು ನಿಮ್ಮಲ್ಲಿ ಪ್ರಾರಂಭಿಸಿದ ಈ ಪ್ರಯಾಣವನ್ನು ನೀವು ಮುಂದುವರಿಸುತ್ತೀರಿ ಎಂದು ನಾನು ಭಾವಿಸುತ್ತೇನೆ. ಜನರು ನೀಡುವ ಅಭಿಪ್ರಾಯಗಳನ್ನು ನಂಬುವ ಬದಲು ನೀವು ದೇವರ ವಾಕ್ಯವನ್ನು ನಿಮಗಾಗಿ ಓದುತ್ತೀರಿ. ಇಲ್ಲಿ ನಾವು ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಕನಿಷ್ಠ ನಲವತ್ತೈದು ಪ್ರಮುಖ ಭಾಷೆಗಳಲ್ಲಿ ಹಂಚಿಕೊಳ್ಳಲು ನಮ್ಮ ಕೈಲಾದಷ್ಟು ಮಾಡುತ್ತಿದ್ದೇವೆ. ಪ್ರತಿಯೊಂದು ವಿಡಿಯೋದಲ್ಲಿ ನಾವು ಯೇಸು ಕ್ರಿಸ್ತನು ದೇವರು ಮತ್ತು ರಕ್ಷಕ ಎಂದು ಬೈಬಲ್ ಮೂಲಕ ಹಂಚಿಕೊಳ್ಳುತ್ತೇವೆ. ಈ ಚಾನಲ್ನಲ್ಲಿನ ಎಲ್ಲ ಅಧ್ಯಯನಗಳನ್ನು ಭಾಷಾಂತರಿಸಲು ಸಮಯ ತೆಗೆದುಕೊಳ್ಳುತ್ತದೆ, ಆದ್ದರಿಂದ ನಿಮಗೆ ಇಂಗ್ಲಿಷ್ ಭಾಷೆ ತಿಳಿದಿದೆಯೇ ಎಂದು ನಾನು ಕೇಳುತ್ತೇನೆ. ದಯವಿಟ್ಟು ಯೇಸು ಕ್ರಿಸ್ತನ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಇಂಗ್ಲಿಷ್ನಲ್ಲಿರುವ ವಿಡಿಯೋಗಳನ್ನು ನೋಡಿ. ನೀವು ವೀಕ್ಷಿಸುವ ವಿಡಿಯೋದ ಸೆಟ್ಟಿಂಗ್ಗಳ ವಿಭಾಗಕ್ಕೆ ಹೋದರೆ ಯೂಟ್ಯೂಬ್ ಹಲವು ಭಾಷೆಗಳಲ್ಲಿ ಉಪಶೀರ್ಷಿಕೆಗಳನ್ನು ಸ್ವಯಂಚಾಲಿತವಾಗಿ ಅನುವಾದಿಸುತ್ತದೆ ಎಂಬುದನ್ನು ಸಹ ಪರಿಗಣಿಸಿ. ಇದು ಶೀರ್ಷಿಕೆಗಳ ವಿಭಾಗದ ಅಡಿಯಲ್ಲಿದೆ. ಆಶಾದಾಯಕವಾಗಿ ನಿಮ್ಮ ಭಾಷೆ ಯೂಟ್ಯೂಬ್ನಿಂದ ಅನುವಾದಿಸಲು ಬೆಂಬಲಿತವಾಗಿದೆ. ದೇವರ ಪವಿತ್ರಾತ್ಮವು ನಿಮ್ಮ ಮನಸ್ಸು, ಆತ್ಮ ಮತ್ತು ಆತ್ಮದ ಕಿವಿ ಮತ್ತು ಕಣ್ಣುಗಳನ್ನು ತೆರೆಯುತ್ತದೆ ಎಂದು ನಾನು ಭಾವಿಸುತ್ತೇನೆ. ಆದ್ದರಿಂದ ನೀವು ಯೇಸು ಕ್ರಿಸ್ತನನ್ನು ದೇವರು ಮತ್ತು ರಕ್ಷಕನಾಗಿ ಸ್ವೀಕರಿಸಬಹುದು. ಯೇಸು ಕ್ರಿಸ್ತನು ಯಾರೆಂದು ನಿಮಗೆ ತಿಳಿಸುವ ದೇವರ ಪವಿತ್ರ ಆತ್ಮವು ಇಲ್ಲದಿದ್ದರೆ, ದೇವರ ಪವಿತ್ರಾತ್ಮ ಮಾತ್ರ ಏನು ಮಾಡಬಲ್ಲದು ಎಂಬುದನ್ನು ಯಾರೂ ನಿಮಗೆ ಬಹಿರಂಗಪಡಿಸಲು ಸಾಧ್ಯವಿಲ್ಲ. ದೇವರ ಪವಿತ್ರ ಆತ್ಮವು ದೇವರ ಅಮೂಲ್ಯವಾದ ಲಿಖಿತ ವಾಕ್ಯದ ಮೂಲಕ ಇದನ್ನು ನಿಮಗೆ ತಿಳಿಸುತ್ತದೆ. ನೀವು ಯೇಸು ಕ್ರಿಸ್ತನನ್ನು ದೇವರು ಮತ್ತು ಸಂರಕ್ಷಕನಾಗಿ ಸ್ವೀಕರಿಸಿದ ನಂತರ ನೀವು ದೀಕ್ಷಾಸ್ನಾನ ಪಡೆದು ನಮ್ಮ ದೇವರು ಮತ್ತು ರಕ್ಷಕನಾದ ಯೇಸು ಕ್ರಿಸ್ತನಿಗೆ ತಿಳುವಳಿಕೆಯುಳ್ಳ ಶಿಷ್ಯರಾಗುವುದು ನಮ್ಮ ಧ್ಯೇಯವಾಗಿದೆ. ದೇವರ ವಾಕ್ಯವು ದೇವರ ಕುರಿತಾದ ನಮ್ಮ ಅನೇಕ ಪ್ರಶ್ನೆಗಳಿಗೆ ಮತ್ತು ಬೈಬಲ್ನಲ್ಲಿರುವ ವಿಷಯಗಳ ಸಂಕೀರ್ಣತೆಗೆ ಸ್ಪಷ್ಟವಾಗಿ ಉತ್ತರಿಸುತ್ತದೆ. ದೇವರು ಅತ್ಯಂತ ಸಂಕೀರ್ಣ, ಏಕೆಂದರೆ ಅವನು ಅನಂತ. ಈ ಅಧ್ಯಯನಗಳಲ್ಲಿ ದೇವರ ಸಂಕೀರ್ಣತೆಯ ಬಗ್ಗೆ ನೀವು ಸ್ವಲ್ಪ ಮಟ್ಟಿಗೆ ಕಲಿಯಬಹುದು ಎಂದು ನಾನು ಭಾವಿಸುತ್ತೇನೆ. ಯೇಸು ಕ್ರಿಸ್ತನು ಅತ್ಯಂತ ಜಟಿಲವಾಗಿದೆ, ತುಂಬಾ ನಿಮಗೆ ತಿಳಿದಿಲ್ಲ. ಇಂದು ನಾವು ದೇವರ ವಾಕ್ಯವನ್ನು ಕಲಿಯೋಣ ಮತ್ತು ನಿಮ್ಮ ಆತ್ಮ, ಆತ್ಮ ಮತ್ತು ಮನಸ್ಸು ಆತನ ಅನಂತ ಸ್ವಭಾವದ ಒಂದು ಸಣ್ಣ ನೋಟವನ್ನು ನೋಡಬಹುದು ಎಂದು ಆಶಿಸೋಣ. ಇದು ಅವರ ಬಹುಆಯಾಮದ ಅನಂತ ಮಹಿಮೆಯ ಕುರಿತಾದ ಅನೇಕ ವಿಡಿಯೋಗಳಲ್ಲಿ ಒಂದಾಗಿದೆ. ಇಂದು ಯೇಸು ಕ್ರಿಸ್ತನು ಸ್ವತಃ ದೇವರಾಗಿರುವ ಬಗ್ಗೆ ಏನು ಹೇಳಿದನೆಂದು ನೋಡೋಣ. ಆದ್ದರಿಂದ ಟ್ಯೂನ್ ಆಗಿರಿ. ಯೇಸು ಕ್ರಿಸ್ತನು ಮತ್ತು ಆತನ ಸಂಕೀರ್ಣ, ಬಹುಆಯಾಮದ ಮತ್ತು ಅನಂತ ಸ್ವಭಾವ ಮತ್ತು ಮಹಿಮೆಯ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ನಾವು ಈ ಪ್ರಯಾಣದಲ್ಲಿ ಒಟ್ಟಿಗೆ ನಡೆಯೋಣ.
ಮರಳಿ ಸ್ವಾಗತ. ನಾನು ಭಾರತದ ಎಲ್ಲ ಅದ್ಭುತ ಜನರಿಗೆ ಮತ್ತು ಪ್ರಪಂಚದಾದ್ಯಂತ ಈ ಭಾಷೆಯನ್ನು ಮಾತನಾಡುವ ಎಲ್ಲರಿಗೂ ಧನ್ಯವಾದ ಹೇಳಲು ಬಯಸುತ್ತೇನೆ. ಈ ಚಾನೆಲ್ನಲ್ಲಿ ವಿಡಿಯೋಗಳನ್ನು ವೀಕ್ಷಿಸಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಏಕೆಂದರೆ ನಾವು ಅನೇಕ ಭಾಷೆಗಳಲ್ಲಿ ಅಧ್ಯಯನಗಳನ್ನು ಸಿದ್ಧಪಡಿಸುತ್ತೇವೆ, ನಂತರ ನಾವು ಆ ದೇಶದ ಭಾಷೆಯಲ್ಲಿ ಬೈಬಲ್ನ ಅನುವಾದವನ್ನು ಬಳಸಬಹುದು. ನೀವು ಆಯ್ಕೆ ಮಾಡಿದರೆ ಈ ಅಧ್ಯಯನಗಳಲ್ಲಿನ ಧರ್ಮಗ್ರಂಥಗಳನ್ನು ಹೋಲಿಸಲು ನಿಮ್ಮ ಸ್ವಂತ ಭಾಷೆಯಲ್ಲಿ ನಿಮ್ಮ ಆಯ್ಕೆಯ ಅನುವಾದವನ್ನು ಬಳಸಿ. ನೀವು ಯೇಸು ಕ್ರಿಸ್ತನಲ್ಲಿ ನಂಬಿಕೆಯಿದ್ದರೆ ಈ ಕೆಳಗಿನವುಗಳನ್ನು ಮಾಡಲು ನಾನು ನಿಮ್ಮನ್ನು ಕೇಳುತ್ತೇನೆ. ದಯವಿಟ್ಟು ಚಂದಾದಾರರಾಗಲು ನಿಮ್ಮ ಸಮಯದ ಕೆಲವು ಸೆಕೆಂಡುಗಳನ್ನು ತೆಗೆದುಕೊಳ್ಳಿ ಮತ್ತು ಈ ಚಾನಲ್ಗೆ ಬೆಂಬಲವನ್ನು ತೋರಿಸಲು ವಿಡಿಯೋಗಳಿಗೆ ಲೈಕ್ ನೀಡಿ. ಯೇಸು ಕ್ರಿಸ್ತನು ನಿಮ್ಮನ್ನು ಹೇಗೆ ರಕ್ಷಿಸಿದ್ದಾನೆ ಮತ್ತು ನಿಮ್ಮ ಜೀವನವನ್ನು ಹೇಗೆ ಬದಲಾಯಿಸಿದ್ದಾನೆ ಎಂಬುದರ ಕಿರು ಸಾಕ್ಷ್ಯವನ್ನು ಕಾಮೆಂಟ್ಗಳಲ್ಲಿ ಪೋಸ್ಟ್ ಮಾಡಲು ಈ ಚಾನಲ್ ಅನ್ನು ಬಳಸಿ. ನಿಮ್ಮ ಸಾಕ್ಷ್ಯವು ಅದನ್ನು ಓದುವ, ನಂಬುವ ಇನ್ನೊಬ್ಬರನ್ನು ಆಶೀರ್ವದಿಸುತ್ತದೆ. ನೀವು ದೇವರ ವಾಕ್ಯದಲ್ಲಿ ಬೆಳೆಯಲು ನಾವು ನಿಮ್ಮೊಂದಿಗೆ ದೇವರ ವಾಕ್ಯವನ್ನು ಹಂಚಿಕೊಳ್ಳುತ್ತೇವೆ. ಅದೇ ಸಮಯದಲ್ಲಿ ನಾನು ದೇವರ ವಾಕ್ಯಕ್ಕೆ ವಿರುದ್ಧವಾದ ಸಿದ್ಧಾಂತಗಳ ಬಗ್ಗೆ ನಿಮಗೆ ಎಚ್ಚರಿಕೆ ನೀಡುತ್ತೇನೆ. ವ್ಯಕ್ತಿಗಳು, ಗುಂಪುಗಳು ಅಥವಾ ನಂಬಿಕೆಗಳ ಬಗ್ಗೆ ನಾವು ನಿಮಗೆ ಕಲಿಸುತ್ತೇವೆ, ದೇವರ ವಾಕ್ಯಕ್ಕೆ ವಿರುದ್ಧವೆಂದು ನಾವು ನಂಬುತ್ತೇವೆ. ನಾವು ದೊಡ್ಡ ವಂಚನೆಯ ಸಮಯದಲ್ಲಿ ಜೀವಿಸುತ್ತಿದ್ದೇವೆ, ಆದ್ದರಿಂದ ನಮ್ಮ ಅಡಿಪಾಯವು ದೇವರ ವಾಕ್ಯವಾಗಿರುವುದು ಮತ್ತು ಯೇಸು ಕ್ರಿಸ್ತನು ನಾವು ಬಯಸುತ್ತಿರುವ ಶಿಷ್ಯರಾಗಲು ಪವಿತ್ರಾತ್ಮದಿಂದ ನಾವು ನಡೆಸಲ್ಪಡುವುದು ಮುಖ್ಯವಾಗಿದೆ. ಬರೆದಂತೆ ಯೇಸು ಕ್ರಿಸ್ತನು ಹೇಳಿದನು. ಮ್ಯಾಥ್ಯೂ ಇಪ್ಪತ್ತೆಂಟು ಪದ್ಯ ಹತ್ತೊಂಬತ್ತರಿಂದ ಇಪ್ಪತ್ತು. ಕನ್ನಡ ಕಿಂಗ್ ಜೇಮ್ಸ್ ಆವೃತ್ತಿ. ಹತ್ತೊಂಬತ್ತು ಆದದರಿಂದ ನೀವು ಹೋಗಿ ಎಲ್ಲಾ ಜನಾಂಗಗಳಿಗೆ ಬೋಧಿಸಿ ತಂದೆಯ, ಮಗನ, ಪರಿಶುದ್ಧಾತ್ಮನ ಹೆಸರಿನಲ್ಲಿ ಬಾಪ್ತಿಸ್ಮ ಮಾಡಿರಿ. ಇಪ್ಪತ್ತು ಇದಲ್ಲದೆ ನಾನು ನಿಮಗೆ ಆಜ್ಞಾಪಿಸಿದ್ದೆಲ್ಲವನ್ನೂ ಕೈಕೊಳ್ಳುವ ಹಾಗೆ ಅವರಿಗೆ ಬೋಧಿಸಿರಿ ಮತ್ತು ಇಗೋ, ಲೋಕಾಂತ್ಯದವರೆಗೂ ಯಾವಾಗಲೂ ನಾನು ನಿಮ್ಮ ಸಂಗಡ ಇದ್ದೇನೆ ಅಂದನು. ಆಮೆನ್.
ಯೇಸು ಕ್ರಿಸ್ತನ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಲು ದೇವರ ಆತ್ಮದಿಂದ ನಡೆಸಲ್ಪಡುತ್ತಿರುವವರಿಗೆ ನೀವು ತಿಳಿದುಕೊಳ್ಳಬೇಕಾದ ಪ್ರಮುಖ ವಿಷಯವೆಂದರೆ ಯೇಸು ಕ್ರಿಸ್ತನು ದೇವರಾಗಿರುವ ಬಗ್ಗೆ ಹೇಳಿದ್ದಾನೆ ಎಂದು ನಾನು ನಿಮಗೆ ಹೇಳುತ್ತೇನೆ. ಹೌದು, ಅವನು ಹೇಳಿದ. ಯೇಸು ಕ್ರಿಸ್ತನು ತನ್ನ ಸ್ವಂತ ಮಾತುಗಳೊಂದಿಗೆ ದೇವರಾಗಿರುವ ಬಗ್ಗೆ ಏನು ಹೇಳುತ್ತಾನೆ ಎಂಬುದನ್ನು ನಾವು ಕೇಳೋಣ. ಇದನ್ನು ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿದೆ, ಆದರೆ ಜನರು ತಮ್ಮ ಅಭಿಪ್ರಾಯಗಳು ನೇರವಾಗಿ ಯೇಸು ಕ್ರಿಸ್ತನಿಂದ ಬಂದ ಪದಗಳಿಗಿಂತ ಹೆಚ್ಚು ಮುಖ್ಯವೆಂದು ಭಾವಿಸುತ್ತಾರೆ. ಯೇಸು ಕ್ರಿಸ್ತನು ಹೇಳಿದ್ದನ್ನು ಕೇಳೋಣ. ಪ್ರಕಟಣೆ ಇಪ್ಪತ್ತೊಂದು ಪದ್ಯ ಆರು, ಸರಳ ಇಂಗ್ಲಿಷ್ನಲ್ಲಿ ಅರಾಮಿಕ್ ಬೈಬಲ್ನಿಂದ. ಮತ್ತು ಅವರು ನನಗೆ ಹೇಳಿದರು, ಅವು ಮುಗಿದಿವೆ. ನಾನು ಆಲಾಪ್ ಮತ್ತು ನಾನು ಟೌ, ಮೂಲ ಮತ್ತು ಪೂರೈಸುವಿಕೆ. ನಾನು ಬಾಯಾರಿದವನಿಗೆ ಜೀವಜಲದ ಚಿಲುಮೆಯಿಂದ ಶುಲ್ಕವಿಲ್ಲದೆ ಕೊಡುವೆನು. ಪ್ರಕಟಣೆ ಇಪ್ಪತ್ತೊಂದು ಪದ್ಯ ಏಳರಿಂದ ಎಂಟು, ಕನ್ನಡ ಕಿಂಗ್ ಜೇಮ್ಸ್ ಆವೃತ್ತಿ. ಏಳು ಜಯಹೊಂದುವವನು ಎಲ್ಲವುಗಳಿಗೆ ಬಾಧ್ಯನಾಗುವನು, ನಾನು ಅವನ ದೇವರಾಗಿರುವೆನು, ಅವನು ನನ್ನ ಮಗನಾಗಿರುವನು. ಎಂಟು ಆದರೆ ಭಯಗ್ರಸ್ತರು, ನಂಬಿಕೆಯಿಲ್ಲದವರು, ಅಸಹ್ಯವಾದವರು, ಕೊಲೆಗಾರರು, ಜಾರರು, ಮಾಟಗಾರರು, ವಿಗ್ರಹಾರಾಧಕರು, ಎಲ್ಲಾ ಸುಳ್ಳುಗಾರರು, ಇವರಿಗೆ ಸಿಕ್ಕುವ ಪಾಲು ಬೆಂಕಿ ಗಂಧಕಗಳು ಉರಿಯುವ ಕೆರೆಯೇ, ಅದು ಎರಡನೆಯ ಮರಣವು ಎಂದು ನನಗೆ ಹೇಳಿದನು. ಈಗ ಮತ್ತೆ ಕೇಳು. ಇದನ್ನು ಯೇಸು ಕ್ರಿಸ್ತನು ಹೇಳಿದನು. ನಾನು ಅವನ ದೇವರಾಗಿರುವೆನು ಮತ್ತು ಅವನು ನನ್ನ ಮಗನಾಗುವನು. ದೇವರಿಗೆ ಮಹಿಮೆ. ಯೇಸು ಕ್ರಿಸ್ತನ ಸಾಕ್ಷಿಯು ಸಾಕಷ್ಟು ಹೆಚ್ಚು. ದೇವರು ಸ್ವತಃ ಯೇಸು ಕ್ರಿಸ್ತನ ಉನ್ನತ ಸಾಕ್ಷ್ಯದೊಂದಿಗೆ ಏನೂ ಇಲ್ಲ ಅಥವಾ ಯಾರೂ ಇಲ್ಲ. ಇದಲ್ಲದೆ ಅವನು ಮೂಲ ಮತ್ತು ಪೂರೈಸುವವನು ಎಂದು ಹೇಳಿದಾಗ ಆತನು ತನ್ನ ಅನಂತತೆಯನ್ನು ನಮಗೆ ವ್ಯಕ್ತಪಡಿಸುತ್ತಾನೆ. ಯೇಸು ಕ್ರಿಸ್ತನು ಅನಂತತೆಗೆ ಮೂಲ ಮತ್ತು ಪೂರೈಸುವಿಕೆ. ಯೇಸು ಕ್ರಿಸ್ತನು ಹೇಗೆ ಅನಂತ ದೇವರು ಎಂದು ನಾವು ಮುಂದಿನ ದಿನಗಳಲ್ಲಿ ಇಲ್ಲಿ ಅಧ್ಯಯನ ಮಾಡುತ್ತೇವೆ. ನಂಬಿಕೆಯಿಲ್ಲದವರಿಗೆ ದೇವರಲ್ಲಿ ನಂಬಿಕೆಯಿಲ್ಲ, ಏಕೆಂದರೆ ದೇವರಿಗೆ ಏನೂ ಮಾಡಲು ಅಸಾಧ್ಯವೆಂದು ಅವರು ನಿಜವಾಗಿಯೂ ನಂಬುವುದಿಲ್ಲ. ದೇವರು ಇಲ್ಲಿ ಎರಡು ಸಾವಿರ ವರ್ಷಗಳ ಹಿಂದೆ ಮಾನವ ರೂಪದಲ್ಲಿದ್ದನು. ದೇವರು ಯೇಸು ಕ್ರಿಸ್ತನೆಂದು ನಮಗೆ ತಿಳಿದಿರುವ ಮಾನವ ರೂಪವನ್ನು ತೆಗೆದುಕೊಂಡನು. ಮನುಷ್ಯನಿಗೆ ಅಸಾಧ್ಯವಾದದ್ದು ದೇವರಿಗೆ ಅಸಾಧ್ಯವಲ್ಲ. ಯೇಸು ಕ್ರಿಸ್ತನು ಹೇಳಿದನೆಂದು ಬರೆಯಲ್ಪಟ್ಟಿರುವುದನ್ನು ನೀವು ನಂಬದಿದ್ದರೆ ನೀವು ಆತನಿಗೆ ಸೇರಿದವರಲ್ಲ ಎಂಬ ದೊಡ್ಡ ಸಾಧ್ಯತೆಯಿದೆ. ಇದರಲ್ಲಿ ಬರೆಯಲಾಗಿದೆ, ಜಾನ್ ಹತ್ತು ಇಪ್ಪತ್ತಾರರಿಂದ ಇಪ್ಪತ್ತೆಂಟು, ಕನ್ನಡ ಕಿಂಗ್ ಜೇಮ್ಸ್ ಆವೃತ್ತಿ. ಇಪ್ಪತ್ತಾರು ಆದರೆ ನಾನು ನಿಮಗೆ ಹೇಳಿದಂತೆ ನೀವು ನನ್ನ ಕುರಿಗಳಲ್ಲವಾದದರಿಂದ ನಂಬದೇ ಇದ್ದೀರಿ. ಇಪ್ಪತ್ತೇಳು ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುತ್ತವೆ, ನಾನು ಅವುಗಳನ್ನು ಬಲ್ಲೆನು, ಅವು ನನ್ನನ್ನು ಹಿಂಬಾಲಿಸುತ್ತವೆ. ಇಪ್ಪತ್ತೆಂಟು ನಾನು ಅವುಗಳಿಗೆ ನಿತ್ಯ ಜೀವವನ್ನು ಕೊಡುತ್ತೇನೆ, ಅವು ಎಂದಿಗೂ ನಾಶವಾಗುವುದಿಲ್ಲ, ಇಲ್ಲವೇ ಅವುಗಳನ್ನು ಯಾವನೂ ನನ್ನ ಕೈಯೊಳಗಿಂದ ಕಸ್ಕೊಳ್ಳಲಾರನು.
ಅನೇಕರು ಕ್ರಿಶ್ಚಿಯನ್ನರಾಗಿ ಪ್ರಾರಂಭಿಸಿದರು ಮತ್ತು ಈಗ ಯೇಸು ಕ್ರಿಸ್ತನು ಮಾಂಸದಲ್ಲಿ ಪ್ರಕಟವಾದ ದೇವರಲ್ಲ ಎಂದು ನಂಬುವ ಗುಂಪುಗಳ ಭಾಗವಾಗಿದ್ದಾರೆ. ಧರ್ಮಭ್ರಷ್ಟ ಎಂದರೆ ಯೇಸು ಕ್ರಿಸ್ತನಿಗೆ ಬೆನ್ನು ತಿರುಗಿಸಿದ ಮತ್ತು ಇನ್ನು ಮುಂದೆ ಅವನ ಮಾತುಗಳನ್ನು ನಂಬುವುದಿಲ್ಲ. ಸ್ಕ್ರಿಪ್ಚರ್ಸ್ನಲ್ಲಿ ಬರೆಯಲ್ಪಟ್ಟಂತೆ ಇದು ಇದರಲ್ಲಿ ಕಂಡುಬರುತ್ತದೆ. ಜಾನ್ ಆರು ಪದ್ಯ ಅರವತ್ನಾಲ್ಕರಿಂದ ಅರವತ್ತಾರು. ಕನ್ನಡ ಕಿಂಗ್ ಜೇಮ್ಸ್ ಆವೃತ್ತಿ. ಅರವತ್ನಾಲ್ಕು ಆದರೆ ನಂಬದವರು ಕೆಲವರು ನಿಮ್ಮಲ್ಲಿ ಇದ್ದಾರೆ ಅಂದನು. ಯಾಕಂದರೆ ನಂಬದವರು ಯಾರೆಂದು ತನ್ನನ್ನು ಹಿಡುಕೊಡುವವನು ಯಾರೆಂದು ಮೊದಲಿನಿಂದಲೇ ಯೇಸು ತಿಳಿದಿದ್ದನು. ಅರವತ್ತೈದು ಆತನು ನನ್ನ ತಂದೆಯಿಂದ ಒಬ್ಬನಿಗೆ ಕೊಡಲ್ಪಟ್ಟ ಹೊರತು ಯಾವನೂ ನನ್ನ ಬಳಿಗೆ ಬರಲಾರನು, ಇದಕ್ಕೋಸ್ಕರವೇ ನಾನು ನಿಮಗೆ ಹೇಳಿದೆನು ಅಂದನು. ಅರವತ್ತಾರು ಅಂದಿನಿಂದ ಆತನ ಶಿಷ್ಯರಲ್ಲಿ ಅನೇಕರು ಹಿಂದಕ್ಕೆ ಹೊರಟು ಹೋಗಿ ಮತ್ತೆ ಅವರು ಆತನ ಸಂಗಡ ಎಂದಿಗೂ ಸಂಚರಿಸಲೇ ಇಲ್ಲ. ದೇವರಿಗೆ ಮಹಿಮೆ. ನೀವು ನೋಡುವಂತೆ ಯೇಸು ಕ್ರಿಸ್ತನ ಮಾತುಗಳು ಆತನನ್ನು ಯಾರು ನಿಜವಾಗಿಯೂ ಅನುಸರಿಸುತ್ತಾರೆ ಮತ್ತು ಆತನ ಮಾತುಗಳನ್ನು ತಿರಸ್ಕರಿಸುವ ಮತ್ತು ಇನ್ನು ಮುಂದೆ ಅವನೊಂದಿಗೆ ನಡೆಯುವುದಿಲ್ಲ ಎಂಬುದನ್ನು ನಮಗೆ ತೋರಿಸಬಹುದು. ನೀವು ಅಧ್ಯಾಯ ಆರು ಮತ್ತು ಪದ್ಯ ಅರವತ್ತಾರು ಅನ್ನು ನೋಡಿದಾಗ ಪದ್ಯದಲ್ಲಿ ಆರು ನೂರ ಅರವತ್ತಾರು ಸಂಖ್ಯೆಯನ್ನು ಗಮನಿಸಿ. ಈ ಜನರು ಯೇಸು ಕ್ರಿಸ್ತನೊಂದಿಗೆ ನಡೆದರು ಎಂದು ಧರ್ಮಗ್ರಂಥಗಳು ಹೇಳುವುದನ್ನು ನೋಡಿ, ಆದರೆ ಅವರು ಆತನ ವಾಕ್ಯಗಳನ್ನು ನಂಬದ ಕಾರಣ ಅವರು ಇನ್ನು ಮುಂದೆ ಆತನೊಂದಿಗೆ ನಡೆಯಲಿಲ್ಲ. ಅಧ್ಯಾಯ ಆರು ಪದ್ಯ ಅರವತ್ತಾರರಲ್ಲಿ ಧರ್ಮಭ್ರಷ್ಟರನ್ನು ಉಲ್ಲೇಖಿಸಿರುವುದರಿಂದ ಧರ್ಮಭ್ರಷ್ಟನನ್ನು ದೆವ್ವದ ವ್ಯವಸ್ಥೆಗೆ ಲಿಂಕ್ ಮಾಡಬಹುದು ಎಂಬುದು ಕುತೂಹಲಕಾರಿಯಾಗಿದೆ. ಅಲ್ಲದೆ ಯೇಸು ಕ್ರಿಸ್ತನ ವಾಕ್ಯಗಳನ್ನು ನಂಬದವರೆಲ್ಲರೂ ತಮ್ಮ ತೀರ್ಪಿನ ಸಮಯದಲ್ಲಿ ಯೇಸು ಕ್ರಿಸ್ತನ ವಾಕ್ಯಗಳು ತಮ್ಮನ್ನು ನಿರ್ಣಯಿಸುತ್ತವೆ ಎಂದು ತಿಳಿದಿರುವುದಿಲ್ಲ. ಬರೆದಂತೆ ಯೇಸು ಕ್ರಿಸ್ತನು ಹೇಳಿದನು. ಜಾನ್ ಹನ್ನೆರಡು ಪದ್ಯ ನಲವತ್ತೆಂಟು. ಕನ್ನಡ ಕಿಂಗ್ ಜೇಮ್ಸ್ ಆವೃತ್ತಿ. ನಲವತ್ತೆಂಟು ನನ್ನನ್ನು ತಿರಸ್ಕರಿಸಿ ನನ್ನ ಮಾತುಗಳನ್ನು ಅಂಗೀಕರಿಸದಿರುವವನಿಗೆ ತೀರ್ಪು ಮಾಡುವಂಥದ್ದು ಒಂದು ಇದೆ, ಅದು ನಾನು ಹೇಳಿದ ಮಾತೆ, ಅದು ಕಡೆ ದಿನದಲ್ಲಿ ಅವನಿಗೆ ತೀರ್ಪು ಮಾಡುವುದು. ಈ ಬೋಧನೆಯು ನಿಮ್ಮನ್ನು ಆಶೀರ್ವದಿಸಿದರೆ ಮತ್ತು ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ಚಂದಾದಾರರಾಗಿ ಮತ್ತು ಈ ಚಾನಲ್ನಲ್ಲಿರುವ ವಿಡಿಯೋಗಳಿಗೆ ಲೈಕ್ ನೀಡಿ. ಪವಿತ್ರಾತ್ಮವು ನಿಮ್ಮನ್ನು ಯೇಸು ಕ್ರಿಸ್ತನಲ್ಲಿ ನಂಬುವಂತೆ ಮಾಡಿದ್ದರೆ ಸಮಯವನ್ನು ವ್ಯರ್ಥ ಮಾಡಬೇಡಿ ಮತ್ತು ಯೇಸು ಕ್ರಿಸ್ತನನ್ನು ನಿಮ್ಮ ದೇವರು ಮತ್ತು ರಕ್ಷಕನಾಗಿ ಸ್ವೀಕರಿಸಿ. ನೀವು ದೇವರ ವಾಕ್ಯವನ್ನು ಎಷ್ಟು ಹೆಚ್ಚು ಕೇಳುತ್ತೀರೋ ಅಷ್ಟು ಹೆಚ್ಚು ನಂಬಿಕೆಯನ್ನು ನೀವು ಗಳಿಸುವಿರಿ. ದೇವರಲ್ಲದವರಿಗೆ ಅವರು ದೇವರ ವಾಕ್ಯದಿಂದ ದೂರವಾಗುತ್ತಾರೆ. ದೇವರಿಗೆ ಸಂಬಂಧಿಸಿದವರಿಗೆ ಅವರು ದೇವರ ವಾಕ್ಯವನ್ನು ಕೇಳುತ್ತಾರೆ. ಯೇಸು ಕ್ರಿಸ್ತನು ಹೇಳಿದನು. ಜಾನ್ ಎಂಟು ಪದ್ಯ ನಲವತ್ತೇಳು. ಕನ್ನಡ ಕಿಂಗ್ ಜೇಮ್ಸ್ ಆವೃತ್ತಿ. ನಲವತ್ತೇಳು ದೇವರಿಗೆ ಸಂಬಂಧಪಟ್ಟವನು ದೇವರ ವಾಕ್ಯಗಳನ್ನು ಕೇಳುತ್ತಾನೆ, ಆದರೆ ನೀವು ದೇವರಿಗೆ ಸಂಬಂಧಪಟ್ಟವರಲ್ಲದ ಕಾರಣ ಅವುಗಳನ್ನು ಕೇಳುವುದಿಲ್ಲ ಎಂದು ಹೇಳಿದನು.
ಈ ಕಷ್ಟದ ಸಮಯದಲ್ಲಿ ಯೇಸು ಕ್ರಿಸ್ತನು ನಿಮಗೆ ವಿಶ್ರಾಂತಿ ಮತ್ತು ಶಾಂತಿಯನ್ನು ನೀಡಲಿ. ನೀವು ನಿಮ್ಮ ಜೀವನವನ್ನು ಆತನ ಕೈಯಲ್ಲಿ ಇಡುತ್ತೀರಿ ಮತ್ತು ಅವನು ನಿಮಗೆ ಶಾಶ್ವತ ಜೀವನವನ್ನು ನೀಡುತ್ತಾನೆ. ನೀವು ಯೇಸು ಕ್ರಿಸ್ತನನ್ನು ನಿಮ್ಮ ದೇವರು ಮತ್ತು ಸಂರಕ್ಷಕನಾಗಿ ಸ್ವೀಕರಿಸಲು ಬಯಸಿದರೆ ನಮಗೆ ತಿಳಿಸಿ ಮತ್ತು ನಾವು ಮೋಕ್ಷಕ್ಕಾಗಿ ನಿಮ್ಮೊಂದಿಗೆ ಸಂತೋಷದಿಂದ ಪ್ರಾರ್ಥಿಸುತ್ತೇವೆ. ನಿಮ್ಮ ಶಾಶ್ವತ ಮೋಕ್ಷವು ಮುಖ್ಯವಾಗಿದೆ. ಇಂದು ನೀವು ಕೇಳಿದ್ದನ್ನು ನೀವು ನಂಬಿದರೆ ಅವನು ನಿಮಗೆ ನೀಡಿದ ಜೀವನಕ್ಕಾಗಿ ದೇವರಿಗೆ ಧನ್ಯವಾದ ಮತ್ತು ಆತನ ಅಮೂಲ್ಯವಾದ ವಾಕ್ಯಕ್ಕಾಗಿ ದೇವರಿಗೆ ಧನ್ಯವಾದ. ನೀವು ಇಂದು ಆತನ ವಾಕ್ಯವನ್ನು ಕೇಳಲು ದೇವರ ಆತ್ಮದಿಂದ ನಡೆಸಲ್ಪಟ್ಟಿದ್ದೀರಿ. ನಿಮ್ಮ ಹೃದಯದಲ್ಲಿರುವುದನ್ನು ನಿಮ್ಮ ಬಾಯಿಂದ ಒಪ್ಪಿಕೊಳ್ಳಬೇಕೆಂದು ದೇವರು ಕೇಳುತ್ತಾನೆ. ಈ ಕ್ಷಣದಲ್ಲಿ ದೇವರೊಂದಿಗೆ ಮಾತನಾಡಿ ಮತ್ತು ನಿಮ್ಮ ಮತ್ತು ದೇವರ ನಡುವೆ ವಿಷಯಗಳನ್ನು ಸರಿಯಾಗಿ ಮಾಡಿ. ನಾಳೆಗಾಗಿ ಕಾಯಬೇಡಿ, ಏಕೆಂದರೆ ನೀವು ಜೀವಂತವಾಗಿರದಿರಬಹುದು. ಕೆಳಗಿನವುಗಳನ್ನು ಸಹ ಕೇಳಿ. ರೋಮನ್ನರು ಹತ್ತು ಪದ್ಯ ಒಂಬತ್ತರಿಂದ ಹತ್ತು, ಕನ್ನಡ ಕಿಂಗ್ ಜೇಮ್ಸ್ ಆವೃತ್ತಿ. ಒಂಬತ್ತು ನೀನು ಕರ್ತನಾದ ಯೇಸುವನ್ನು ಬಾಯಿಂದ ಅರಿಕೆ ಮಾಡಿ ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದ್ದಾನೆಂದು ನಿನ್ನ ಹೃದಯದಲ್ಲಿ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂಬುದೇ. ಹತ್ತು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರೆಯುತ್ತದೆ. ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ದೇವರ ಉಚಿತ ಕೊಡುಗೆಯಾದ ಮೋಕ್ಷವನ್ನು ಸ್ವೀಕರಿಸಲು ನೀವು ಸಿದ್ಧರಾಗಿದ್ದರೆ, ನೀವು ಪಾಪಿ ಮತ್ತು ದೇವರ ಮುಂದೆ ಪಾಪ ಮಾಡಿದ್ದೀರಿ ಎಂದು ಒಪ್ಪಿಕೊಳ್ಳುವ ಮೂಲಕ ಮೊದಲು ನಿಮ್ಮ ಪ್ರಾರ್ಥನೆಯನ್ನು ಪ್ರಾರಂಭಿಸಿ. ನಂತರ ನಿಮ್ಮ ಎಲ್ಲಾ ಪಾಪಗಳನ್ನು ಕ್ಷಮಿಸುವಂತೆ ದೇವರನ್ನು ಕೇಳಿ. ನಂತರ ಯೇಸು ಕ್ರಿಸ್ತನಿಗಾಗಿ ಮತ್ತು ನಮಗಾಗಿ ಆತನ ಮರಣಕ್ಕಾಗಿ ದೇವರಿಗೆ ಧನ್ಯವಾದಗಳು. ಮೋಕ್ಷದ ಉಚಿತ ಉಡುಗೊರೆಯನ್ನು ನಿಮಗೆ ನೀಡುವಂತೆ ದೇವರನ್ನು ಕೇಳಿ. ನಂತರ ಅವರು ನಿಮಗಾಗಿ ಸತ್ತರು ಮತ್ತು ಅವರು ಸತ್ತವರ ನಡುವೆ ಎಬ್ಬಿಸಲ್ಪಟ್ಟರು ಎಂದು ನಿಮ್ಮ ಹೃದಯದಲ್ಲಿ ನೀವು ನಂಬುವುದನ್ನು ನಿಮ್ಮ ಬಾಯಿಯಿಂದ ಒಪ್ಪಿಕೊಳ್ಳಿ. ಕೊನೆಯದಾಗಿ ಯೇಸು ಕ್ರಿಸ್ತನನ್ನು ನಿಮಗೆ ಶಾಶ್ವತ ಜೀವನವನ್ನು ನೀಡುವಂತೆ ಕೇಳಿಕೊಳ್ಳಿ ಮತ್ತು ನಿಮ್ಮ ಹೆಸರನ್ನು ಜೀವನದ ಪುಸ್ತಕದಲ್ಲಿ ಬರೆಯಲು ಹೇಳಿ. ಎಲ್ಲದಕ್ಕೂ ದೇವರಿಗೆ ಕೃತಜ್ಞತೆ ಸಲ್ಲಿಸಿ ಮತ್ತು ನಿಮ್ಮ ಮನಸ್ಸು ಮತ್ತು ಹೃದಯದಲ್ಲಿರುವ ಬೇರೆ ಯಾವುದನ್ನಾದರೂ ಅವನಿಗೆ ಹೇಳಿ. ಮುಂದಿನ ಹಂತವು ಬ್ಯಾಪ್ಟೈಜ್ ಆಗುವುದು ಮತ್ತು ಯೇಸು ಕ್ರಿಸ್ತನ ಶಿಷ್ಯನಾಗುವುದು. ಈ ಸರಣಿಯ ಮುಂದಿನ ಅಧ್ಯಯನದಲ್ಲಿ ನಾವು ದೇವರ ಉಚಿತ ಕೊಡುಗೆಯಾದ ಮೋಕ್ಷವನ್ನು ಸ್ವೀಕರಿಸಲು ಪ್ರಾರ್ಥನೆಯಲ್ಲಿ ಮುನ್ನಡೆಸಲು ಬಯಸುವವರಿಗೆ ಪ್ರಾರ್ಥನೆಯನ್ನು ಹಂಚಿಕೊಳ್ಳುತ್ತೇವೆ. ದೇವರು ನಿಮ್ಮನ್ನು ಮತ್ತು ನಿಮ್ಮ ಪ್ರೀತಿಪಾತ್ರರನ್ನು ಆಶೀರ್ವದಿಸುತ್ತಾನೆ.